ಇನ್ನು ಕೋಲಾರದಲ್ಲಿ ಖಾಲಿ ಖಾಲಿಯಾಗಿದೆ ಸರ್ಕಾರಿ ಬಸ್ ನಿಲ್ದಾಣ. ಬಸ್ ಓಡಾಟ ಇಲ್ಲದೆ ಬಿಕೋ ಅಂತಿದೆ ನಿಲ್ದಾಣ. ಕೋಲಾರದಲ್ಲಿ ಬಸ್ಗಳ ಓಡಾಟ ಇಲ್ಲ. ನೂರಾರು ಪ್ರಯಾಣಿಕರು ಈಗ ಬಸ್ಗಾಗಿ ಕಾದು ಕೂತಿದ್ದಾರೆ. ಮುಷ್ಕರ ಹಿನ್ನೆಲೆ ಸಾಲು ಸಾಲು ಬಸ್ಗಳು ಡಿಪೋಗೆ ವಾಪಸ್ಸಾಗಿವೆ. ಹಾಗಾಗಿ ಕೋಲಾರದಲ್ಲಿ ಖಾಸಗಿ ಬಸ್, TT ಇಂಥ ವಾಹನಗಳನ್ನು ಡಿಪೆಂಡ್ ಆಗಬೇಕಾಗಿದೆ. ನೀವೀಗ ನೋಡ್ತಾ ಇದ್ದಾರೆ ಕೋಲಾರದಲ್ಲಿ ಬಸ್ ಏನಾದರೂ ಬರಬಹುದು, ತಮ್ಮ ಮುಷ್ಕರವನ್ನು ಹಿಂತೆಗೆದುಕೊಳ್ಬೋದು ಅಥವಾ ಪ್ರೈವೇಟ್ ಬಸ್ನ ವ್ಯವಸ್ಥೆ ಏನಾದರೂ ಇರುತ್ತೆ ಅಂತ ಈಗ ಸಾಕಷ್ಟು ಪ್ರಯಾಣಿಕರು ಈಗ ಕಾದು ಕಾದು ಈಗ ಆಟೋಗಳನ್ನು, ಶೇರ್ ಆಟೋ ಅಥವಾ ಸಣ್ಣ ಪುಟ್ಟ ಈ ವೆಹಿಕಲ್ಗಳು, ಕ್ರೂಸರ್, TT ಇಂಥ ವೆಹಿಕಲ್ಗಳನ್ನು ಡಿಪೆಂಡ್ ಆಗಬೇಕಾಗಿದೆ. ನಮ್ಮ ಕೋಲಾರದ ಪ್ರತಿನಿಧಿ ರಾಜೇಂದ್ರ ಸಿಂಹ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಕೋಲಾರದಲ್ಲಿ ಸಾರಿಗೆ ಸಂಸ್ಥೆ ನೌಕರರ ಮುಷ್ಕರದ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ಪರದಾಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ಇವತ್ತು ಕೋಲಾರದ ಕ್ಲಾಕ್ ಟವರ್ ಬಸ್ ನಿಲ್ದಾಣದಲ್ಲಿ ಇದ್ದೀನಿ. ದೃಶ್ಯದಲ್ಲಿ ನೋಡೋದಾದ್ರೆ ನೂರಾರು ಜನ ಪ್ರಯಾಣಿಕರು ಗಂಟೆಗಟ್ಟಲೆ ಕಾದ್ರೂ ಕೂಡ ಬಸ್ ಬರ್ತಾ ಇಲ್ಲ. ಬರೋ ಒಂದೇ ಒಂದು ಬಸ್ಗಳಿಗೆ ಜನ ಮುಗಿಬಿದ್ದಿರುವಂತದ್ದು ನಾವು ದೃಶ್ಯದಲ್ಲಿ ನೋಡೋದಾದ್ರೆ ಈಗಾಗಲೇ ಏನು ಗಂಟೆಗಟ್ಟಲೆ ಕಾದಿರುವಂತ ಜನ ಬಸ್ಗಾಗಿ ಕಾದಿದ್ರು. ಆದ್ರೆ ಈಗ ಒಂದೇ ಒಂದು ಖಾಸಗಿ ಬಸ್ ಬಂದಿರೋ ಹಿನ್ನೆಲೆಯಲ್ಲಿ ಆ ಒಂದು ಬಸ್ಸನ್ನ ಹತ್ತೋದಿಕ್ಕೆ ಜನ ಮುಗಿಬಿದ್ದಿರುವಂತದ್ದು. ಇವತ್ತು ಬೇರೆ ಬೇರೆ ವಿದ್ಯಾರ್ಥಿಗಳಿರ್ಬೋದು ಅಥವಾ ಕಾರ್ಮಿಕರಿರ್ಬೋದು, ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಕಡೆ ಕೆಲಸಗಳಿಗೆ ಹೋಗ್ಬೇಕಾಗಿದ್ದಂತ ಜನ ಇವತ್ತು ಬಸ್ ಇಲ್ಲದೆ ಇರುವಂತ ಒಂದು ಪರಿಸ್ಥಿತಿಯಲ್ಲಿ ಒಂದು ಪರದಾಡುವಂತ ಪರಿಸ್ಥಿತಿ ಇದೆ. ಅಂದ್ರೆ ಬಂದಂತ ಒಂದೇ ಒಂದು ಬಸ್ನಲ್ಲಿ ಎಷ್ಟಾದ್ರಷ್ಟು ಅಂದ್ರೆ ಅವಕಾಶವನ್ನ ಪಡೆದುಕೊಂಡು ಹೋಗ್ಬೇಕು, ನಿಂತ್ಕೊಂಡಾದ್ರೂ ಸರಿ ಇವತ್ತು ಕಾಲೇಜ್ ಅಥವಾ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಜನ ಇವತ್ತು ಮಹಿಳೆಯರು, ಮಕ್ಕಳು, ವಿದ್ಯಾರ್ಥಿಗಳು ಕೂಡ ಇವತ್ತು ಬಸ್ನಲ್ಲಿ ಹೋಗೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಸರ್ಕಾರಿ ಬಸ್ಗಳು ಇಲ್ಲದೆ ಇರೋ ಹಿನ್ನೆಲೆಯಲ್ಲಿ ಕೇವಲ ಬೆರಳೆಣಿಕೆ ಎಷ್ಟು ಏನು ಖಾಸಗಿ ಬಸ್ಗಳು ಓಡಾಟ ಮಾತ್ರ ಇರುವಂತದ್ದು. ಆ ನಿಟ್ಟಿನಲ್ಲಿ ಆ ಒಂದು ಬಸ್ನಲ್ಲೇ ಹೋಗ್ಬೇಕು ಅಂತ ಹೇಳಿ ಜನ ಈ ರೀತಿಯ ಒಂದು ಹರಸಾಹಸವನ್ನ ಪಡ್ತಾ ಇದ್ದಾರೆ. ನಾವು ನೋಡ್ಬೋದು ಮಹಿಳೆಯರು ಕೂಡ ಬಸ್ ಹತ್ತೋದಿಕ್ಕೆ ಅದು ಮುಗಿಬಿದ್ದಿರುವಂತದ್ದು. ಜನ ಬಸ್ಸಲ್ಲಿ ನಿಂತ್ಕೊಂಡಾದ್ರೂ ಸರಿ ರೀಚ್ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೋಗ್ತಾ ಇದ್ದಾರೆ. ಆದ್ರೆ ಬಸ್ಗಳಿಲ್ಲದೆ ಗಂಟೆಗಟ್ಟಲೆ ಕಾದು ಜನ ಈ ರೀತಿ ಹೈರಾಣ ಆಗ್ತಾ ಇರುವಂತದ್ದು. ಮಹಿಳೆಯರು, ಮಕ್ಕಳು ಎಲ್ಲರೂ ಕೂಡ ಹೋಗ್ಲೇಬೇಕು ಅಂತ ಹೇಳಿ ಪರದಾಡ್ತಾ ಇದ್ದಾರೆ. ನಾನಿವಾಗ ಕೆಲವರು ಮಹಿಳೆಯರಿದ್ದಾರೆ, ಅವ್ರನ್ನೇ ನಾನು ಮಾತಾಡಿಸ್ತೀನಿ. ಎಲ್ಲಿ ಹೋಗ್ಬೇಕಿತ್ತು, ಎಷ್ಟೊತ್ತಿಂದ ಕಾಯ್ತಾ ಇದ್ರಿ?
ನಾವು ಬಂದು 10 ನಿಮಿಷ ಆಯಿತು. ಬಸ್ ಸ್ಟ್ಯಾಂಡ್ಗೆ ಹೋದ್ರಿ, ಬಸ್ಸುಗಳಿರ್ಲಿಲ್ಲ, ಅದಕ್ಕೆ ಇಲ್ಲಿ ಬಂದ್ರಿ.
ಇವಾಗ
ಟಿನ್ ಫ್ಯಾಕ್ಟ್ರಿ ಹೋಗ್ಬೇಕು ನಾವು.
ಈಗ ಏನ್ ಮಾಡ್ತೀರಿ ನೆಕ್ಸ್ಟ್?
ಸಿವಿಲ್ ಬಸ್ಗೆ ಹೋಗಬೇಕು.
ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ರಾಜೇಂದ್ರ ಸಿಂಹ, TV9 Kolar.
ಇನ್ನು ಉಚಿತ ಅಂತ ಹಣ ತರದೆ ವಿದ್ಯಾರ್ಥಿಗಳು ಪರದಾಟವನ್ನು ನಡೆಸ್ತಿದ್ದಾರೆ. ಉಚಿತ ಬಸ್ ಇರುತ್ತೆ, ಹಣ ಇಲ್ಲದೆ ಮೈಸೂರಿನಲ್ಲಿ ವಿದ್ಯಾರ್ಥಿಗಳ ಒದ್ದಾಟ ಇದು. TV9 ಬಳಿ ಸಮಸ್ಯೆಯನ್ನ ಹೇಳ್ಕೊಂಡಿದ್ದಾರೆ ವಿದ್ಯಾರ್ಥಿಗಳು. ಉಚಿತ ಬಸ್ ಇರುತ್ತೆ ಅಂತ ಹಣ ತರದೆ ಬಂದಿದ್ದಾರೆ ವಿದ್ಯಾರ್ಥಿಗಳು. ಹಾಗಾಗಿ ಕಂಗಾಲಾಗಬೇಕಾದಂಥ ಪರಿಸ್ಥಿತಿ. ಫೋನ್ ಪೇನಲ್ಲಿ ಹಣ ಹಾಕಿಸ್ಕೊಂಡಿದ್ದಾರೆ ವಿದ್ಯಾರ್ಥಿಗಳು. TV9 ಬಳಿ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಓರ್ವ ವಿದ್ಯಾರ್ಥಿ TV9 ಜೊತೆ ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ?
ಚನ್ನರಾಯಪಟ್ಟಣ ಹೋಗ್ತಿದ್ದೀವಿ ಸರ್. ಚನ್ನರಾಯಪಟ್ಟಣದಿಂದಲೇ ಬಂದಿದ್ದೀವಿ ಕಾಲೇಜ್ಗೆ ಹೋಗ್ಬೇಕಂತ.
ಹಾಂ
ಆದರೆ ಅಲ್ಲಿ ಸಿಟಿ ಬಸ್ ಸ್ಟ್ಯಾಂಡಲ್ಲೂ ಯಾವುದೂ ಬಸ್ ಇಲ್ಲ ಕಾಲೇಜ್ಗೆ ಹೋಗೋದಕ್ಕೆ. ಅದಕ್ಕೆ ಮತ್ತೆ ವಾಪಸ್ ಊರಿಗೆ ಹೋಗ್ತಾಯಿದ್ದೀವಿ ಸರ್.
ಹಾಂ, ತುಂಬ ತೊಂದರೆ ಆಗ್ತಾ ಇದೆ ಅಂತಲ್ವ?
ತುಂಬ ತೊಂದರೆ ಆಗ್ತಿದೆ. ಅವ್ರ ಪ್ರಾಬ್ಲಮ್ಸ್ ಏನಿರುತ್ತೆ ಅದನ್ನು ನೋಡ್ಕೋಬೇಕು. ಅದು ಬಿಟ್ಟು ಸ್ಟೂಡೆಂಟ್ಸ್ಗಳಿಗೆಲ್ಲ ಪ್ರಾಬ್ಲಮ್ ಮಾಡಬಾರ್ದು ಸರ್.
ಹ್ಞೂ ಹ್ಞೂ ಅದೇ ಅವರಿಬ್ಬರು ಜಗಳದಲ್ಲಿ ನಿಮಗೆ ತೊಂದರೆ ಆಗ್ತಾ ಇದೆ. ಹಾಂ, ಈಗ ಉಚಿತ ಬಸ್ ಪ್ರಯಾಣನೂ ಇರ್ತಾ ಇತ್ತು, ಸೊ ಅದು ನಂಬ್ಕೊಂಡು ಬಂದಿರ್ತಾರಲ್ವ ಎಷ್ಟೋ ಜನ ಅಂತ.
ಸ್ಟೂಡೆಂಟ್ಸ್ಗೆ ತೊಂದರೆ ಆಗ್ತಾಯಿದೆ. ಹಾಂ ಸರ್. ಹಾಂ ಸರ್, ನಾವು ಯಾರು ಆಧಾರ್ ಕಾರ್ಡಲ್ಲಿ ಇದು ನಂಬ್ಕೊಂಡು ಅಮೌಂಟ್ ತಂದಿರಲ್ಲ. ಇವಾಗ ನಮ್ಮ ಅಣ್ಣನ ಹತ್ರ ಫೋನ್ಪೇ ಮಾಡಿಸ್ಕೊಂಡು ಇವಾಗ ಹೋಗೋ ಥರ ಆಗಿದೆ.
ಹ್ಞೂ
ನಾವು ಎಮರ್ಜೆನ್ಸಿಗೆ ಅಂತ ಅಮೌಂಟು ಇಟ್ಕೊಂಡಿರಲ್ಲ ಯಾವಾಗ್ಲೂ.
ಹ್ಞೂ ಹ್ಞೂ
ಇವಾಗ ಈ ಥರ ಮಾಡಿದ್ರೆ ನಮಗೆ ಎಲ್ಲಿಂದ ತರಬೇಕು ಅಮೌಂಟ್ ಅಂತ ಹೇಳಿ. ಇವಾಗ ಒಂದು 10 ರೂಪಾಯಿ 20 ರೂಪಾಯಿನ ಹೋಗ್ಬೋದು ಅನ್ನೋಕ್ಕೆ 150 200 ರೂಪಾಯಿ ಯಾರೂ ಇಟ್ಕೊಂಡು ಬಂದಿರೋದಿಲ್ಲ.
ಹೌದು. ಹ್ಞೂ
ಅದಕ್ಕೆ ಸ್ಟೂಡೆಂಟ್ಸ್ಗಳಿಗೆ ತುಂಬ ಪ್ರಾಬ್ಲಮ್ ಆಗ್ತಿರೋದು ಇವಾಗ.
ಏನು ಹೇಳ್ತೀರಾ ಇಂಥವ್ರಿಗೆ, ಈ ರೀತಿ ಪ್ರತಿಭಟನೆ ಮಾಡೋರಿಗೆಲ್ಲ?
ಅವ್ರವ್ರ ಪ್ರಾಬ್ಲಮ್ ಏನಿರುತ್ತೆ ಅದನ್ನು ಅವರು ಹೇಳಿ ಇಲ್ಲ ಅಂತ ಅಲ್ಲ, ಗೌರ್ಮೆಂಟಿಗೆ ಅದಕ್ಕೆ ಒಂದು ಯಾವ್ದಾದ್ರು ಒಂದು ರೀತಿಯಲ್ಲಿ ಅವ್ರಿಗೆ ತೋರಿಸ್ಬೇಕು. ಅದು ಬಿಟ್ಬಿಟ್ಟು ಈ ಥರ ಫುಲ್ ಎಲ್ಲ ಸ್ಟ್ರೈಕ್ ಒಂದೆರಡು ಬಸ್ ಆದರೂ ಬಿಡಬೇಕು. ಈ ಥರ ಫುಲ್ ಸ್ಟ್ರೈಕ್ ಮಾಡಿಬಿಟ್ರೆ ನಾವು ಎಲ್ಲಿಂದ ಹೋಗ್ಬೇಕು ಹೇಳಿ? ದೂರದಿಂದ ಬರೋರು.
ಓಕೆ, ತಾವು ದುಡ್ಡಿಲ್ಲದೆ ಪರದಾಡುವಂಥ ಪರಿಸ್ಥಿತಿ ಇರ್ತದೆ, ಯಾಕಂದ್ರೆ ಬರೀ ಆಧಾರ್ ಕಾರ್ಡ್ ತಂದಿರ್ತೀರಾ.
ಹಾಂ ಹಾಂ ಸರ್.
ಹಾಂ
ಸೊ ಅದಕ್ಕೆ ಈಗ ಏನು ಮಾಡೋದು ಅಂತ ಗೊತ್ತಿಲ್ಲ, ಅಮೌಂಟು ಇಲ್ಲ.
ಹಾಂ, ಫೋನ್ ಪೇ ಮಾಡಿಸ್ಕೋತಾ ಇದ್ದೀರಾ.
ಸೊ ಫೋನ್ಪೇ ಮಾಡಿಸ್ಕೊಂಡು.
ಈಗ ಫೋನ್ ಪೇನೂ ಇಲ್ಲ ಅಂದಿದ್ರೆ ನೋಡೋಕಿತ್ತು.
ಹಾಂ, ಇಲ್ಲಾಂದರೆ ಈವನ್ ರಜಾನಾರ ಕೊಡಬೇಕಿತ್ತು ಕಾಲೇಜ್ಗೆ, ರಜಾನೂ ಕೊಟ್ಟಿಲ್ಲ.
ಹಾಂ ಹಾಂ, ಎಷ್ಟೊತ್ತು ಕಾಯ್ದ್ರಿ ಅಂತ ಇಲ್ಲಿ?
ಹಾಂ, 1 ಅವರ್ 2 ಅವರ್ ಆಯಿತು ಸರ್.
ಎಷ್ಟೊತ್ತು ಕಾಯ್ದ್ರಿ ಇಲ್ಲಿ ಅಂತ ಬಸ್? ಸೊ ಇವತ್ತು ಕಾಲೇಜು ಇಲ್ಲ, ಈ ಕಡೆ ಮನೆನೂ ಇಲ್ಲ, ಆ ಥರ ತ್ರಿಶಂಕು ಪರಿಸ್ಥಿತಿ ಆಗ್ಬಿಟ್ಟಿದೆ.
ಇದು ಹಾಂ.
ಇಲ್ಲ.
ಇನ್ನು ಬಸ್ ಇಲ್ಲದೆ ಮಹಿಳಾ ಪ್ರಯಾಣಿಕರು ಪರದಾಟವನ್ನೇ ನಡೆಸಿದ್ದಾರೆ. ತುಮಕೂರು ಬಸ್ ನಿಲ್ದಾಣದಲ್ಲಿ ಮಹಿಳೆಯರು ಕಿಡಿಕಾರ್ತಾ ಇದ್ದಾರೆ. ಕೆಲಸಕ್ಕೆ ತೆರಳೋದಕ್ಕೆ ಬಂದಂತ ಮಹಿಳಾ ಉದ್ಯೋಗಿಗಳು ಪರದಾಟವನ್ನು ನಡೆಸಬೇಕಾದಂತಹ ಪರಿಸ್ಥಿತಿ. ಸರ್ಕಾರಿ ಬಸ್ ಇಲ್ಲದೆ ಮಹಿಳಾ ಮಣಿಗಳು ಕಂಗಾಲಾಗಿದ್ದಾರೆ. ಹಿಡಿ ಶಾಪವನ್ನು ಕೂಡ ಹಾಕಿದ್ದಾರೆ. ಬಸ್ ಇರುತ್ತೆ, ಬಸ್ ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡ್ತಾರೆ ಅಂತ ಅಂದ್ಕೊಂಡೆ ಮಹಿಳಾ ಮಣಿಯರು ಕೆಲಸಕ್ಕೆ ತೆರಳುವಂತಹ ನಿಮಿತ್ತವಾಗಿ ಬಂದಿದ್ರು. ಆದರೆ ಅವರಿಗೆ ಬಸ್ ಸಿಗದೆ ಪರದಾಡಿದ್ದಾರೆ.
ನಾವು ಹಾವೇರಿಂದ ಬಂದ್ವಿ, ಮತ್ತು ತುಮಕೂರಿಗೆ ಬಂದ್ವಿ. ಆಮೇಲೆ ನಾವು ಮುಂದೆ ಊರಿಗೆ ಹೋಗ್ಬೇಕಾಗಿತ್ತು. 5 ಗಂಟೆಗೆ ಬಂದ್ವಿ. ಮತ್ತು ಯಾವುದು ಬಸ್ ಅಲ್ಲಿ ಮಟ್ಟ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡಿದ್ದೀವಿ, ಯಾವುದು ಬಸ್ ಬಂದಿಲ್ಲ. ಈ ಮುಷ್ಕರ ಇದೆ ಅಂತ ಹೇಳ್ತಿದ್ದಾರೆ. ಯಾವ್ದ್ರ ಬಗ್ಗೆ ಏನಂತಲೂ ಕರೆಕ್ಟಾಗಿ ಮಾಹಿತಿ ಕೊಟ್ಟಿಲ್ಲ. ಆಮೇಲೆ ತುಂಬ ಸಮಸ್ಯೆ ಆಗ್ತಿದೆ ಜನಗಳಿಗೆ. ಎಲ್ಲೆಲ್ಲ ಹೋಗ್ಬೇಕಾದ್ರೆ ಸುಮ್ಮನೆ ಕಾಯ್ಕೊಂತ ರಾತ್ರಿ ಎಲ್ಲ ಸುಮ್ಮನೆ ಕಾಯ್ತಾ ಇದ್ದಾರೆ. ಕರೆಕ್ಟಾಗಿ ಬಿಡಿಸಿ ಹೇಳಬೇಕು ಏನಾಗುತ್ತೆ ಏನಿಲ್ಲ. ಫಸ್ಟೇ ಒಂದು ದಿವಸದ ಮುಂಚೆನೇ ಹೇಳಿದರೆ ಜನಗಳು ಬರೋಂಗಿಲ್ಲ. ಏನು ಹೇಳದೆ ಸುಮ್ಮನೆ ಒಂದೇ ದಿರಡನೆ ಹೇಳ್ಬಿಡ್ತಾರೆ. ಆವಾಗ ಜನಗಳಿಗೆ ಸಮಸ್ಯೆ ಆಗ್ತಿದೆ. ದೂರ ಎಲ್ಲಿಂದನೇ ಬಂದಿರ್ತಾರೆ.
ಸರ್, ನಾವು 6 ಗಂಟೆಗೆ ತುಮಕೂರು ಬಸ್ ಸ್ಟ್ಯಾಂಡಿಗೆ ಬಂದಿರೋದು. 6 ಗಂಟೆಯಿಂದನೂ ಇಷ್ಟೋ ತನಕ ಕಾದಿದ್ದೀವಿ, ಒಂದು ಬಸ್ಸು ಇಲ್ಲ. ತುಮಕೂರ್ಗೆ ಮೈಸೂರಿಗೆ ಹೋಗ್ಬೇಕಾಗಿತ್ತು. ನಮಗೆ ಸ್ಟ್ರೈಕು ಅಂತ ಗೊತ್ತಿರಲಿಲ್ಲ ಸರ್. ಇವತ್ತು ತುಂಬ ತೊಂದರೆ ಆಗಿದೆ ಸರ್ ನಮ್ಗಳಿಗೆ. ಇವಾಗ ಅರ್ಜೆಂಟ್ ಹೋಗಲೇಬೇಕಿತ್ತು ನಾವು.